Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕುಂದಾನಗರಿ ಕಲಾಪದ ನಡುವೆ ಕುರ್ಚಿ ಟಾಕ್, ಕರೆದು ಮಾತನಾಡುವೆ ಎಂದ ಡಿಸಿಎಂ ಡಿಕೆಶಿ. ಯತೀಂದ್ರಗೆ ತಿಳಿ ಹೇಳಿದ್ದ ಸಿಎಂ ಸಿದ್ದರಾಮಯ್ಯ. ಸದನದಲ್ಲೂ ಸದ್ದು ಮಾಡಿದ ಕುರ್ಚಿ, ಪಟ್ಟದ ಬೆಟ್ಟಿಂಗ್ ಎಂದು ಕಿಚಾಯಿಸಿದ ಸುನಿಲ್ ಕುಮಾರ್. ಯತೀಂದ್ರ ಹೇಳಿಕೆ ಪ್ರಸ್ತಾಪಿಸಿ ಲೇವಡಿ. ಸುವರ್ಣ ಸೌಧದ ಮುಂದೆ ರೈತರ ಧರಣಿ, ಮೆಕ್ಕೆಜೋಳ ಕಬ್ಬಿನ ದರ ನಿಗದಿಗೆ ಆಗ್ರಹ. ಅನ್ನದಾತರಿಗೆ ಬಿಜೆಪಿ ನಾಯಕರು ಸಾಥ್. ಸಿಎಂ ಸ್ಥಾನಕ್ಕಾಗಿ ಪರಂ ಅಭಿಮಾನಿಗಳ ಪ್ರದರ್ಶನ, ಕೊರಟಗೆರೆಯಲ್ಲಿ ಬೃಹತ್ ಜನಾಂದೋಲನ ಜಾಥಾ. ರಕ್ತದಲ್ಲಿ ಪತ್ರ ಬರೆದು ಒತ್ತಾಯಿಸಿದ fans. Zee reality check, Indira ಅವ್ಯವಸ್ಥೆ ಬಯಲು. ತಲೆಗೆ ಕ್ಯಾಪ್, ಕೈಗೆ ಗ್ಲೌಸ್ ಹಾಕದೆ ಕೆಲಸ, ಮೊಬೈಲ್ ಕ್ಯಾಂಟೀನ್ ಸುತ್ತ ಕುಡಿದ ಬಾಟಲ್.